ಇಲ್ಲಿ ಸೋಲು ಗೆಲುವಿನ ಪ್ರಶ್ನೆ ಒಂದು ತಿಳ್ಕೋಬೇಕು ಜನ. ನೀವು ಸರಿಯಾದ ನಾಯಕನನ್ನು ಆರಿಸಿದ್ರೆ ನೀವು ಗೆಲ್ತೀರಿ, ಆರಿಸದಿದ್ರೆ ನೀವೇ ಸೋಲ್ತೀರಿ. ನೆಲದಲ್ಲಿ ಪರಿಸರ ಏನು ಹೇಳ್ತಾ ಇದೆ, ಯಾಕಾಗ್ತಿದೆ, ರೈತರು ಯಾಕೆ ಕೂತಿದ್ದಾರೆ ಹಾಗಾದ್ರೆ, ಮಣಿಪುರ ಯಾಕೆ ಹತ್ತುರಿತಾ ಇದೆ, ನಿರುದ್ಯೋಗದ ಸಮಸ್ಯೆ ಬಗ್ಗೆ ಯಾಕೆ ಮಾತಾಡಲ್ಲ, ಬೆಲೆ ಏರಿಕೆ ಬಗ್ಗೆ ಯಾಕೆ ಮಾತಾಡಲ್ಲ, ಒಂದೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಯಾಕೆ ಇಡಲ್ಲ ನೀವು?
ಅದೇ ಅವ್ರದ್ದು ಮೊದಲನೇ ಆಡಳಿತ ಏನಿದೆ ಅದು ಫಸ್ಟ್ ಡೋಸ್, ಎರಡನೇ ಆಡಳಿತ ಸೆಕೆಂಡ್ ಡೋಸ್, ಇನ್ನು ಮೂರನೇದು ಬಂದರೆ ಅದು ಬೂಸ್ಟರ್ ಡೋಸ್. ಅದರಿಂದ ಎಪ್ಪತ್ತು ವರ್ಷಗಳಲ್ಲಿರುವಂತಹ ಅಥವಾ ಇದ್ದಂತಹ ಎಲ್ಲ ಕಾಯಿಲೆಗಳು ಒಂದೇ ಸಲ ಮಾಯ ಆಗುತ್ತೆ, ಮಾಸಿ ಹೋಗುತ್ತೆ, ಗುಣ ಆಗುತ್ತೆ ಅಂತ ಹೇಳ್ತಿದ್ದಾರೆ ಮತ್ತೆ ಒನ್ಸ್ ಅಗೇನ್.
ಕೋವಿಡ್ ಮೆಡಿಸಿನ್ ಕಂಡ್ಕೊಂಡಂಗೆ ಅವರೇ ರೋಗ ಅವರೇ ಮದ್ದು ಅಂತಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ ತಾನೆ. ಹೆಂಗ್ ನಂಬ್ತೀರಿ ನೀವು ಬೇಲಿ ಎದ್ದು ಹೊಲ ಮೇದ್ರೆ?
ಭಾರತಕ್ಕೆ ದೊಡ್ಡ ಮಟ್ಟದ ಗೌರವ ಸಿಕ್ಕಿದೆ, ಜಾಗತಿಕ ಮನ್ನಣೆ ಸಿಕ್ಕಿದೆ, ಮತ್ತೆ ವಿಶ್ವಗುರು ಆಗ್ತಾ ಇದೆ ಅಂತೆಲ್ಲ ಹೇಳ್ತಾ ಇದ್ದಾರೆ ಸರ್.
ಏನು ಎಲ್ಲಿ ಎಲ್ಲಿ ಹೇಳ್ತಾ ಇದ್ದಾರೆ? ಯಾರು ಏನ್ ಬೇಕಾದ್ರೆ ಹೇಳ್ಬೋದಲ್ರಿ. ನಾನು ಅಂತ ನನ್ನ ಆತ್ಮೀಯರಿಗೆ ಹೇಳ್ತೀನಿ, ನೀವು ಮಾರ್ಕೊಳ್ರಯ್ಯ ನಿಮ್ಮನ್ನ, ದೇಶನ ಯಾಕೆ ಮಾರ್ತೀರಿ ಅಂತ. ದೇಶವನ್ನ ಯಾಕೆ ಮಾರ್ತೀರಿ, ದೇಶವನ್ನ ಯಾಕೆ ಮಾರ್ತೀರಿ?